ಸರ್, ತಾವು ಮೋದಿ ಅವ್ರಿಗೆ ಎರಡು ಸಲ ಪತ್ರ ಬರ್ದಿದ್ದೀರಾ, ಏನೋ ರೆಸ್ಪಾನ್ಸ್ ಬಂದಿದ್ಯಾ ಆ ಕಡೆಯಿಂದ ಅಂತ? ಪ್ರಧಾನಿ ಅವರಿಗೆ ಪತ್ರ ಬರ್ದಿದ್ದೀರಾ?
ಇವತ್ತಿನವ್ರಿಗೆ ಯಾವ ರೆಸ್ಪಾನ್ಸ್ ಬಂದಿಲ್ಲ.
ಅಲ್ಲ, PM office ಬೇಗ ರಿಪ್ಲೈ ಬರ್ತದೆ ಅಂತ ಸಾಕಷ್ಟು ಜನ ಹೇಳ್ತಾರೆ.
ಅಲ್ಲ, ಯಾಕೆ ಸರ್ ಇಷ್ಟು ನೆಗ್ಲಿಜೆನ್ಸಿ ಅಂತ?
PM office ಏನೇ ಬರೆದ್ರು ವಾಪಸ್ ಬೇಗ ರಿಪ್ಲೈ ಕೊಡ್ತಾರೆ ಅಂತ.
ಅದೇ ಅದು ನಂಬ್ಕೊಂಡಿರೋದೇ ನಿಮ್ಮ ತಪ್ಪು.
ಅಲ್ಲ, ಜನ ಹೇಳ್ತಾರ ಆ ಥರ.
ಜನ ಹೇಳೋದನ್ನೇ ನಂಬ್ಕೊಂಡಿದ್ದೀರಲ್ಲ ನೀವು, ಅದು ನಿಮ್ಮ ತಪ್ಪು.
ಅಲ್ಲ, ಈಗ ಸ್ಟೂಡೆಂಟ್ಸ್ಗಳಿಗೆಲ್ಲ ರಿಪ್ಲೈ ಮಾಡಿದ್ದಾರೆ, ಅದೇನು ಬರಲ್ಲ ಸರ್.
ಈವರೆಗೆ ನಿಮ್ಮ ಪತ್ರಗಳಿಗೆ ರೆಸ್ಪಾನ್ಸ್ ಸಿಕ್ಕಿಲ್ವಾ ಸರ್?
ಸರ್, ಸೆಲೆಕ್ಟಿವ್ ಇದಾರ ಅಂತ ಸರ್.
ಅನೇಕ ಪತ್ರಗಳಿಗೆ ಉತ್ತರ ಕೊಟ್ಟು, ಅನೇಕ ಪತ್ರಗಳಿಗೆ ನನ್ನ ಪತ್ರಗಳಿಗೆ ಉತ್ತರ ಕೊಟ್ಟಿಲ್ಲ ಅವರು.
ಅಲ್ಲ, ಸೆಲೆಕ್ಟಿವ್ ಇದಾರ ಅಂತ ಸರ್.
ನಿಮ್ಮ ಪತ್ರಕ್ಕೆ ಮನ್ನಣೆ ಇಲ್ವಾ ಅಂತ ಸರ್?
ಒಂದು ನಿಮಿಷ, ಸೆಲೆಕ್ಟಿವ್ ಇದಾರ ಅವರು ಹಂಗಾರೆ ಮೋದಿ ಅವರು ಅಂತ.
ಸೆಲೆಕ್ಟಿವ್ ಅಂತ ಹೇಳಕ್ ಹೋಗಲ್ಲ, ಬಟ್ ನನ್ನ ಪತ್ರಕ್ಕಂತೂ ಉತ್ತರ ಕೊಟ್ಟಿಲ್ಲ.
ಅಲ್ಲ, ಮನ್ನಣೆ ಸಿಗ್ತಾ ಇಲ್ವಾ ಅಂತ ನಿಮ್ಮ ಪತ್ರಕ್ಕೆ?
ಈ ಪತ್ರಕ್ಕೆ ಉತ್ತರ ಸಿಗುತ್ತೆ ಅನ್ನೋ ನಿರೀಕ್ಷೆ ಇದೆಯಾ ಸರ್? ಏನಾದ್ರು ಮಾಡ್ಬೋದಾ ಸರ್?
ಈಗ ಎಲೆಕ್ಟೆಡ್ ಗೌರ್ಮೆಂಟು ಪ್ರೈಮ್ ಮಿನಿಸ್ಟರ್ಗೆ ಪತ್ರ ಬರೆದಾಗ, ಒಬ್ಬ ಮುಖ್ಯಮಂತ್ರಿ ಪತ್ರ ಬರೆದಾಗ ಸ್ವಾಭಾವಿಕವಾಗಿ ಉತ್ತರ ಕೊಡ್ತಾರೆ ಅಂತ ನಂಬಿಕೆ ಇದೆ, ವಿಶ್ವಾಸ ಇದೆ. ಅವರು ಈ ಮೊದಲನೇ ಪತ್ರಕ್ಕೆ ಉತ್ತರ ಕೊಟ್ಟಿಲ್ಲ, ಎರಡನೇ ಪತ್ರಕ್ಕೆ ಉತ್ತರ ಕೊಡ್ತಾರಾ ಇಲ್ವೋ ಅಂತ ನೋಡೋಣ.
ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ ಸರ್, ತಮ್ಮ ಪತ್ರವನ್ನು ಹಾಕ್ಬಿಟ್ಟು ಇದಕ್ಕೆ ಉತ್ತರ ಕೊಡಿ ಅಂತ ಕೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಸಹ.
ಉದ್ದೇಶಪೂರ್ವಕವಾಗಿ
ಈಗ ಉತ್ತರ ಕೊಡಬೇಕಲ್ವ?
ಹೌದು ಸರ್.
ಈಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಬರೆದಿದ್ದೀನಿ. ಮೊದಲನೇ ಪತ್ರ ಉತ್ತರ ಇಲ್ಲ, ಎರಡನೇ ಪತ್ರಕ್ಕಾದ್ರು ಉತ್ತರ ಕೊಡಬೇಕಲ್ಲ. ಹಾಂ, ರದ್ದು ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿ.
ಅಲ್ಲ, ಉದ್ದೇಶಪೂರ್ವಕವಾಗಿ ಕೊಡ್ತಾ ಇಲ್ವಾ ಅಂತ. ಎಲೆಕ್ಷನ್ ರಿಸಲ್ಟ್ ಇದೆಯಲ್ಲ ನಮ್ಮ ಕೈಗೆ, ನಮ್ಗೆ ಎಲ್ಲಿ ಸಿಗ್ತಾರೆ ಸರ್ ಮೋದಿಲಿ?
ಎಲೆಕ್ಷನ್ ರಿಸಲ್ಟ್ಗೋಸ್ಕರ ಡಿಲೇ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ ಸರ್ ನಿಮಗೆ?
ಹಾಂ,
ಎಲೆಕ್ಷನ್ ರಿಸಲ್ಟ್ಗೋಸ್ಕರ ಈ ಒಟ್ಟು ಪ್ರೊಲಾಂಗ್ ಆಗ್ತಿದ್ಯಾ ಅಂತ ಸರ್?
ನೀವು ಸೆಂಟ್ರಲ್ ಅವ್ರನ್ನ ಯಾರನ್ನಾರು ಕೇಳಿ, BJP ಅವ್ರನ್ನ.
ಉತ್ತರ ಕೊಡ್ತಾ ಇಲ್ವಲ್ಲ ಸರ್ ಅವ್ರು, ಅದಕ್ಕೆ.